Birthday Hemanth.
Thank you.
Happy birthday Baba.
Time 11:09. So Soumya surprise ಕೊಡಬೇಕು ಅಂದ್ಕೊಂಡು ನೋಡಿ ಇಲ್ಲಿ ನೈಟು ಹೇಮಂತ್ಗೋಸ್ಕರ ಸರ್ಪ್ರೈಸ್ ಕೊಡೋದಕ್ಕೆ ಸೊ ಗನ್ ತರಿಸಿದ್ದಾಳೆ, ಹಾಗೆ ಬಂದು ಸ್ಪಾರ್ಕ್ ತರಿಸಿದ್ದಾಳೆ. ಸೊ ಹಾಗೆ ಅವಳ ಒಂದು ಪ್ರೀತಿ ವ್ಯಕ್ತಪಡಿಸೋದಕ್ಕೆ ಒಂದು ಬ್ಯೂಟಿಫುಲ್ ಫ್ಲವರ್ ಕೂಡ ತರಿಸಿದ್ದಾಳೆ. ಇದ್ರ ಜೊತೆಗೆ ಇನ್ನೂ ಏನೇನು ಮಾಡ್ತಾಳೆ ಇವತ್ತೆಲ್ಲ, ಏನೇನು ಸರ್ಪ್ರೈಸ್ ಇದೆ. ಸೊ ಈ ಮುದ್ದು ಹುಡುಗಿ ನೋಡೋಣ ಏನೇನು ಸರ್ಪ್ರೈಸ್ ಇದೆ ಸೌಮ್ಯ.
Will watch.
Okay, time ಇವಾಗ 11:30. ಸೌಮ್ಯ ಬಂದು ಪೋಲಾರ್ ಬಿಯರಲ್ಲೇ ಸೊ ಹೇಮಂತನ ಕೂರಿಸ್ಕೊಂಡು ನೋಡಿ ಇಲ್ಲಿ ಕುತ್ಕೊಂಡಿದ್ದಾಳೆ. 12 ಗಂಟೆಗೆ ಸರ್ಪ್ರೈಸ್ ಕೊಡಬೇಕು, ಕೇಕ್ ಕಟ್ಟಿಂಗ್ ಮಾಡಿಸಿ ಅಂತ. ಸೊ 12 ಗಂಟೆಗೆ ಇನ್ನೂ ಒಂದು 20 ನಿಮಿಷ ಇದೆ. ಸೊ ಅಲ್ಲಿವರೆಗೂ ಇಬ್ಬರು ಒಳಗಡೆ ಕುತ್ಕೊಂಡಿದ್ದಾರೆ ಐಸ್ ಕ್ರೀಮ್ ತಿನ್ನೋಣ ಅಂತ. ನಮ್ಮನ್ನೂ ಕರೆದ್ರು, ನಾವು ಹೋಗಲಿಲ್ಲ. ಇಲ್ಲ ಬೇಡ, ನಮ್ಗೆ ಇಷ್ಟೊತ್ತಲ್ಲೇ ಕೋಲ್ಡ್ ಆಗುತ್ತೆ, ಐಸ್ ಕ್ರೀಮ್ ಬೇಡ ಅಂತ. ಸೊ ಇಲ್ಲಿ ಒಳಗಡೆ ನೋಡ್ಬೋದು ನಮ್ಮ ಯಜಮಾನ್ರಿದ್ದಾರೆ. ಸೊ ಹಾಗೆ ಇಲ್ಲಿ ಮಮ್ಮಿ ತೇಜಸ್ ಇದ್ದಾರೆ. ಇಲ್ಲಿ ಬಂದು ನಮ್ಮ ಯಜಮಾನ್ರು ಕೂಡ ಕೂತಿದ್ದಾರೆ. ಸೊ ಇವರೆಲ್ಲ ಕಾಯ್ತಾ ಇದ್ದೀವಿ, ನಾವು ಕಾರಲ್ಲಿ ಕಾಯ್ತಾ ಇದ್ದೀವಿ ಕೂತ್ಕೊಂಡು. ಯಾಕೆ ಅಂತ ಅಂದರೆ ಅವರಿಬ್ಬರು ಬಂದಾಗ ಈಚೆ ಬಂದಿದ ತಕ್ಷಣ ಒಂದು ಒಳ್ಳೆ ಸರ್ಪ್ರೈಸ್ ಕೊಡೋಣ ಅಂತ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ನೋಡೋಣ, ಬೇಗ 12 ಗಂಟೆ ಆಗಿದ ತಕ್ಷಣ ಸೌಮ್ಯ ಸರ್ಪ್ರೈಸ್ ಎಲ್ಲ ಏನೇನಿದೆ ಅಂತ ನಾನು ನೋಡಬೇಕು, ಕಾಯ್ತಾ ಇದ್ದೀನಿ. ಸೊ ಈ ಒಂದು ನೋಡಿ ಇಷ್ಟೊತ್ತಲ್ಲಾದ್ರೂ ನಾನು ಬಂದಿರೋದು ವಿಜಯನಗರ ನೋಡಿ, ವಿಜಯನಗರ್ ಪೋಲಾರ್ ಬೇರ್ ಅಂದ್ಬಿಟ್ಟು. ಸೊ ಇಷ್ಟೊತ್ತಾದ್ರೂ ಈ ಒಂದು ಐಸ್ ಕ್ರೀಮ್ ಶಾಪ್ ಇನ್ನೂ ಓಪನ್ ಇದೆ. ಸೊ ನೈಟ್ ಮಿಡ್ ನೈಟ್ 12 ಗಂಟೆಲಿ ಕೇಕ್ ಕಟ್ ಮಾಡಿಸಿದ್ರೆ ಎಷ್ಟು ಖುಷಿಯಾಗಿರುತ್ತಲ್ಲ. ಸೊ ನೋಡೋಣ ಹೇಮಂತ್ ಎಷ್ಟು ಖುಷಿ ಪಡ್ತಾರೆ ಅಂತ.
ಈ ಕಡೆ ಬರೋ.
ನೀನು
ಇರು, ಇವಾಗೆಲ್ಲ ಬರೋ.
ವಾವ್, ನೋಡಿ ಇವತ್ತು ಎಷ್ಟು ಒಳ್ಳೆ ಸರ್ಪ್ರೈಸ್ ಕೊಡ್ತಾ ಇದ್ದಾಳೆ. ಸೊ ಹೇಮಂತ್ಗೆ memorable birthday. So happy birthday Hemanth. Wow, wonderful. Photo ಮಾಡ್ತಾರೆ.
ಬೋಳು ಮಗನೇ.
ಬನ್ನಿ ಬನ್ನಿ.
ಮ್ಯಾಚ್ ಬಾಕ್ಸ್ ಇಲ್ವಾ ಇದಕ್ಕೆ?
ನೀನು ತೊಗೊಬರ್ಬೇಕಾಯ್ತಾನೆ.
ತೇಜು, ಮುಂದೆ ಡ್ಯಾಶ್ ಬೋರ್ಡ್.
ಕ್ಲಾಪ್ ಕೊಡಿಡು. Birthday to you, happy birthday to you, happy birthday to Hemanth Bava, happy birthday to you.
Happy birthday to you, Hemanth. ದೇವ್ರು ನಿನ್ಗೆ ಆಯಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರ್ಲಿ, 100 ಕಾಲ ಸುಖವಾಗಿರುಪ್ಪ.
200 ಸಲ ಸುಖವಾಗಿರಪ್ಪ.
ಸೊ ಇವತ್ತು ಅಮ್ಮ, ನಾನು, ಸೌಮ್ಯ, ಹೇಮಂತ್ ಎಲ್ಲ ಬಂದಿದ್ವು. ಸೊ ತುಂಬ ಖುಷಿ ಆಗ್ತಾ ಇದೆ ಇವತ್ತು ಹೇಮಂತ್ ಹುಟ್ಟಿದಬ್ಬ. ಸೊ ನೀವು ಕೂಡ ವಿಶ್ ಮಾಡಿ. ಸೊ ಇಷ್ಟೊತ್ತಲ್ಲೇ ನಾನು ವಿಡಿಯೋ ಮಾಡಿ ಇದೊಂದು ಕ್ಯಾಪ್ಚರ್ ಮಾಡಿ ತೋರಿಸ್ಬೇಕು ಅಂತಲೇ ಮಾಡ್ತಾ ಇದ್ದೀನಿ. ಸೊ ಬ್ಯೂಟಿಫುಲ್ ಮೆಮೊರಿ ಬರ್ತಡೇ ಅಂತಲೇ ಹೇಳ್ಬೋದು ಹೇಮಂತ್ಗೆ. ಸೊ ಹೇಮಂತ್, ಏನು ಅನ್ನಿಸ್ತು ಇವತ್ತು ಮಧ್ಯರಾತ್ರಿಲೇ ರೋಡಲ್ಲೇ ಕೇಕ್ ಕಟಿಂಗು?
ಹ್ಯಾಪಿ ಬರ್ತ್ಡೇ ಬಾವಾ.
ನೋಡ್ರಿ, ಇವನು ನಮ್ಮ ಮನೆ ಆಂಜನೇಯ ಗೊತ್ತಲ್ಲ, ನನ್ನ ಮಗ ಆಂಜನೇಯ, ಆಂಜನೇಯ.
ನನಗೆ ಮೊದಲು.
ಸುಮ್ಮನೆ ಅಲೈ ಲೋಫರ್.
ತೇಜು, ಬಾರೋ ಇಲ್ಲಿ, ಬಟನ್ ಹಾಕ್ರಿ. ನೋಡಿ, 11 12 ಆಯಿತಾ?
ಅಪ್ಪಂಗೆ ಗೊತ್ತಾಗುತ್ತೆ ಕೊಡಮ್ಮ ಇಲ್ಲಿ.
ಹಾಂ, ಸ್ಟ್ರೈಟ್ ಒಂದು ವೀಡಿಯೋ ಮಾಡಿರಿ.
ರಾಘವೇಂದ್ರ ಸ್ವಾಮಿ ನಿಂಗೆ 100 ವರ್ಷ ಆಯಸ್ಸು.
ನಮ್ಮಮ್ಮ ಪುಷ್ಪಮ್ಮ ಇವರು. ಇವರೇ ನಮ್ಮ ಜೀವ. ನಮ್ಮೂರು ಬುಲೆಟ್ ಬಸವ ಇವರು, ಬುಲೆಟ್ ಬಸವ, ಬುಲೆಟ್ ನಾಗ ಅಂತಾರೆ ಇವ್ರನ್ನ. ನಾಗಪ್ಪ. ನಾಗಪ್ಪ.
ನಂದ್ರಲ್ಲಿ ಹಾಕಿರೋ ಅದರಲ್ಲಿ.
ಸೊ ನೋಡಿ, ಇವತ್ತು ಹೇಮಂತು ಕೇಕ್ ಕಟ್ಟಿಂಗ್ ಮಾಡಿ ಮಿಕ್ಕಿರೋ ಕೇಕ್ನ ಸೊ ಇಲ್ಲಿ ಏನೋ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಈ ಕೇಕ್ನೆಲ್ಲ ಕೊಟ್ಬಿಟ್ಟು ಬರ್ತಾ ಇದ್ದಾರೆ. ಸೊ ಎಲ್ಲರೂ ಸಿಹಿ ತಿನ್ನಬೇಕು, ಇವತ್ತೆಲ್ಲರೂ ಚೆನ್ನಾಗಿರಬೇಕು ಅನ್ನೋದು ಹೇಮಂತಿನ ಒಂದು ಸ್ವಭಾವ. ಸೊ ಅವರೆಲ್ಲ ವಿಶ್ ಮಾಡಿದ್ರು ಹೇಮಂತ್ಗೆ. ಸೊ ನೋಡಿ, ಅಲ್ಲಿ ಎಷ್ಟು ಜನ ವಿಶ್ ಮಾಡಿದ್ರು ಹೇಮಂತ್ಗೆ ಇವತ್ತು. ಸೊ ನೋಡಿ, ಅವ್ರಿಗೆ ಆ ಕೇಕಿನ ಋಣ ಇತ್ತು. ಸೊ ಇವತ್ತು ಕೇಕಲ್ಲಿ ಕೊಟ್ಟಿದ್ರು. Super Hemanth.
Thank you. Happy birthday Baba.